ಇಬ್ಬರದು ತಮಾಷೆ ನಡೆದ ಅವ್ರದ್ದು. ಮನೆಗೆ ಬರ್ರಿ ಅಂದ್ರೆ ಕುಂತಾಳ ಈಗ. ಈ ಮಿರರ್ ದೊಡ್ಡ ಮಿರರ್ ಅದ ಇಲ್ಲಿ. ಸೊ ಇದು ಚಲೋ ಅನಿಸ್ತದ ನನಗೆ ಇಲ್ಲಿ ಬಂದ್ರ. ಹೆಂಗೆ ನಡೀತಾಳ
ಮುಂಜಾನೆ ಹಿಂಗೆ ಕೇಟ್ಕೋತಾರೆ ಈಗ.
ಅವ್ರ ಅಮ್ಮಮ್ಮ ಅಂತ ತೋರ್ಸಕತ್ತಾನ.
Audio Jungle.
Hi everyone, welcome back to my channel. So ಇವತ್ತು ಮಮ್ಮಿ ಮನೇಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ. ಮಮ್ಮಿ ಮನೆಗೆ ಬಂದೀನಿ. ಬೆಳಗ್ಗೆನೆ ಜಲ್ದಿ ಬಂದಾಳಕಿ, ನಾ ಸ್ವಲ್ಪ ಆಮೇಲೆ ಬಂದ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಭಾಳ ದಿವಸ ಆಗಿತ್ತು, ಬಂದೇ ಇರಲಿಲ್ಲ ಇಲ್ಲಿ ಒಟ್ಟ. ತುಳಸಿ ಎಷ್ಟು ಚಲೋ ಆಗ್ಯದ ನೋಡ್ರಿ ಈಗ ಗಿಡಗಳು. ಅವಕ್ಕೆ ನೀರು ಹಾಕಲ್ಲ ಏನಿಲ್ಲ ಮಮ್ಮಿ ಅಂದರು ಎಷ್ಟು ಚಲೋ ಇರ್ತಾವ. ನಮ್ಮಲ್ಲಿ ನೀರು ಹಾಕ್ತೀವಿ ಎಲ್ಲ ಹಾಕ್ತೀವಿ ಅಂದರೂ ಒಣಗೋತಾವ. ಇಲ್ಲಿ ಪಿಜನ್ ಅದೆಲ್ಲ ಎಷ್ಟು ಗಲೀಜು ಮಾಡ್ಯಾವ ಅಂದ್ರೆ ಪೂರ್ತಿ ಮ್ಯಾಲ ನೀವು ಫುಲ್ ಎಲ್ಲ ಕಡೆ ಗಲೀಜು ಮಾಡ್ಯಾವ. ಪಿಜನ್ ನಂಬಲ್ಲೇ ಅಷ್ಟು ಗಲೀಜು ಮಾಡ್ತಾವ ಅನ್ಕೊಂಡಿದ್ದೆ, ಪಾರಿವಾಳಗಳು ಇಲ್ಲೂ ಮಾಡಿಬಿಟ್ಟವ ಮಮ್ಮಿ ಮನ್ಯಾಗನು ಎಲ್ಲ. ಇಲ್ಲಿ ಎಷ್ಟು ಇದಾಗ್ಯಾವಲ್ಲ ಮಮ್ಮಿ ಮ್ಯಾಲೆಲ್ಲ, ಇಲ್ಲೇ ಕೂಡ್ತಾವೇನೋ, ಎಷ್ಟು ಗಲೀಜು ಆಗ್ಯದಲ್ಲ ಇಲ್ಲೆಲ್ಲ
ಹ್ಮ್ ಹೌದು.
ಪೂರ್ತಿ. ರೆಡಿಯಾಗಿ ಕುಂತಾಳ, ಮತ್ತೆ ಹೋಗ್ಬೇಕು ಈಗ ನಮ್ಮ ಮನೆ ಕಡೆ. ನನ್ನ ಬ್ಯಾಗ, ಮಮ್ಮಿ ಬ್ಯಾಗ, ನನ್ನ ವೇಲ. ನಾ ಬಂದರೆ ಹಂಗೆ ಆಗ್ತದೆ, ಇಲ್ಲಾಂದ್ರೆ ಆಕೆ ಮನೆ ನೀಟ್ ಆ್ಯಂಡ್ ಕ್ಲೀನಾಗಿರ್ತದೆ. ಎಲ್ಲ ಚೇಂಜಸ್ ಆಗ್ಯಾವ ಮನೆ. ಏನಂದ್ರೆ ದೇವ್ರ ಮನೆ ಇಲ್ಲ ಅದ ದೇವ್ರ ಮನೆ. ಸೊ ಇಲ್ಲಿ ಕುಂತಕಿ ಪೂಜೆ ಮಾಡೋದು ಆಗಲ್ಲಾಗ್ಯದ ಇವತ್ತು. ಈಗ ಇವತ್ತಲ್ಲ ಈಗ ಆಗಲ್ಲಾಗ್ಯದ, ಯಾಕಂದ್ರೆ ಕಾಲು ಬ್ಯಾನಿ ಆಗ್ಯದಲ್ಲ, ಕುಂತು ಎದ್ದು ಮಾಡಿ ಆಗಲ್ಲಾಗ್ಯದ. ಸೊ ಇಲ್ಲಿ ಪೂಜೆ ಮಾಡ್ಕೊಳಗತ್ತಾಳ, ಜೋಡಿಸ್ಕೊಂಡಾಳ. ಇಲ್ಲಿ ಲಾಸ್ಟ್ ಟೈಮ್ ಬಂದಾಗೆಲ್ಲ ಜೋಡಿಸ್ಕೊಂಡಾಳ, ಬಟ್ ಅವತ್ತು ವಿಡಿಯೋ ಮಾಡಿರ್ಲಿಲ್ಲ ನಾ, ಇಲ್ಲಿದ್ದು ಹಾಗೆ ಹೋಗಿದ್ದ. ಸೊ ಇಷ್ಟು ಇಲ್ಲೂ ಎಲ್ಲ ನಮ್ಮ ಸಾಮಾನಿ, ಆನಂದನ ಸಾಮಾನಿ ಎಲ್ಲ ಹಾಗೆ ಕುಂತು ಬಿಟ್ಟಾವ ಎಲ್ಲ ಹೊಸು. ಇದ್ರ ಮಮ್ಮಿ ಪಾಪ ಕಡಿಮೆ ಅವ, ನಮ್ಮವೇ ಅವ ಜಾಸ್ತಿ, ನಂದು ಆನಂದಂದು ಎಲ್ಲ ಸಾಮಾನಿಗಳು. ಇಲ್ಲಿ ಇರಲ್ಲಲ್ಲ ಮಮ್ಮಿ ಹಂಗೆ ಅಂಥೇಳಿ ಸ್ವಲ್ಪ ನಡೀತದೆ, ಇಲ್ಲಾಂದ್ರೆ ಇಷ್ಟು ಸಾಮಾನಿ ಇಷ್ಟು ಗಲೀಜ್ನಾಗ ಇರೋಕ್ಕಾಗಲ್ಲ. ನಾವೇ ಇಬ್ರು ಕಲ್ತು ಆಕಿನ ಮನೆ ಗಲೀಜು ಮಾಡಿಬಿಟ್ಟಿವಿ, ಇಲ್ಲಾಂದ್ರೆ ಆಕಿನ ಸಾಮಾನಿ ಹಿಂಗಿಲ್ಲ. ನೀಟ್ ಆ್ಯಂಡ್ ಕ್ಲೀನ್ ಬೇಕು ಆಕಿ, ಯಾವಾಗಲೂ ನೀಟಾಗಿ ಇಟ್ಕೋತಾಳ. So full dusty dust feel ಆತ ಫೀಲ್ ಆಗ್ಲತ್ತದ ಈ ರೂಮ್ನಾಗ ಬಂದ್ರೇನೆ. ನಿದ್ದೆ ಮಲ್ಕೊಂಡಿದ್ದೀನಿ ಒಂದು ಸ್ವಲ್ಪ ಹೊತ್ತ, ಅದಕ್ಕೆ ಜಲ್ದಿ ಏಳತ್ತೀನಲ್ಲ ಹಂಗೆ ನಿದ್ದೆ ಬಂದಿತ್ತು, ಹಾಗೆ ಮಲ್ಕೊಂಡಿದ್ದೆ, ಬಂದಿದ್ದೆ ಬಂದು ಮಲ್ಕೊಂಡ್ಬಿಟ್ಟಿನಿ. ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಹೊತ್ತು ಆಗಣೆ ಎದ್ದೀನಿ, ಅದಕ್ಕೆ ಈಗ ಹೊರಡ್ಬೇಕು. ಈಗ ಸಮೂ ಬರ್ತಾಳೆ, ಇನ್ನು ಹೊರಡ್ಬೇಕು, ಸ್ವಲ್ಪ ಕೆಲಸ ಅದ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಹೇಳಮ್ಮ,
ಗೆಲ್ಲಿದ್ ನೋಡ್ಲತ್ತೀನಿ.
ಎಷ್ಟು ದಿನ ನೋಡ್ತೀಯ? ಆಯ್ತು ಗೆದ್ದನ್ ಗೆಲ್ಲಿ.
ಶಿವಣ್ಣ ಶಿವಣ್ಣ ಕಾಸ್ಟ್ಲಿ ಗಿಫ್ಟ್ ಕೊಟ್ರಂತ.
ಹ್ಞೂ
ಗೆದ್ದನ ಕಾಸ್ಟ್ಲಿ ಗಿಫ್ಟ್ ಕೊಟ್ರ ನಾವೇನು ಕೊಡ್ಬೇಕು ಅವ್ನಿಗೆ ಪಾಪ.
ಏನು ಕೊಡ್ಬೇಕು? ಅಭಿಮಾನ ಇರ್ಬೇಕಷ್ಟೆ, ಮತ್ತೇನು ಕೊಡ್ಲಿಕ್ಕೆ ಸಾಧ್ಯ ಹೇಳು? ಹ್ಞೂ ಅಷ್ಟೇ.
ಅಷ್ಟೇ.
ಈ ಮಿರರ್ ದೊಡ್ಡ ಮಿರರ್ ಅದ ಇಲ್ಲಿ. ಸೊ ಇದು ಚಲೋ ಅನಿಸ್ತು ನನಗೆ ಇಲ್ಲಿ ಬಂದ್ರ. ಇದಿಷ್ಟು ಜಾಗ ದೊಡ್ಡದು ಹಾಕ್ಬಿಟ್ರ ಓನರ್. ದೊಡ್ಡ ಮಿರರ್, ಡ್ರೆಸ್ಸಿಂಗ್ ಟೇಬಲೇ ಬೇಕಾಗಿಲ್ಲ. ಇಲ್ಲಿ ನಿಂತು ನೋಡ್ರಾಯ್ತು, ದೊಡ್ಡದು ಅನ್ನಿಸ್ತು, ಚಲೋ ಅನ್ನಿಸ್ತು. ಧ್ವನಿ ಪೂರಾ ಇದಾಗ್ಬಿಟ್ಟದ ನಂದು ಮಲ್ಕೊಂಡಾಯ್ತು. ಮನೆಗೆ ಬರ್ಬೇಕಾದ್ರೆ ಆನ್ the way ಒಂದು ನರ್ಸರಿ ಹತ್ತದ. ನರ್ಸರಿದಾಗ ತುಳಸಿ ಬೇಕಾಗಿತ್ತು ನನಗೆ. ತುಳಸಿ ಮೇಲೆ ಇನ್ನೊಂದು ಗಿಡ ಬಿದ್ದು ಅದೆಲ್ಲ ಬಾಡ್ ಹೋಗಿತ್ತು. ಸೊ ಅದು ತೆಗೆದು ಬೇರೆ ಗಿಡ ಹಾಕ್ಬೇಕಂತ ಹೇಳಿ ಅಲ್ಲಿ ತೊಗೊಂಡು ಆಮೇಲೆ ಆಟೋ ಹತ್ತಿದ್ವಿ. ಹಂಗೆಲ್ಲ ಮಾತಾಡ್ಬಾರ್ದಂತ.
ಹೆಂಗಿದ್ರು ಅಂತಾಳ, ಹಂಗಿದ್ರು ಅಂತಾಳ, ಹಿಂಗಿದ್ರು ಅಂತಾಳ, ಅದಕ್ಕೆ ಹಿಂಗಿದ್ದೆ.
ಹೆಂಗಿದ್ರು ಅಂದಿಲ್ಲ, ಮೊದಲು ತಂದಿದ್ದು ಹಿಂಗಿರ್ಲಿಲ್ಲ, ಬೇರೆನೇ ಇತ್ತದು. ಹೆಂಗಿದ್ರು ಅಂತಿದ್ದ. ಇಬ್ಬರದು ತಮಾಷೆ ನಡೆದು ಇವ್ರದ್ದು. ಮನೆಗೆ ಬರ ಅಂದ್ರೆ ಕುಂತಾಳೆ ಈಗ. ಏನು ಹೇಳಮ್ಮಿ ಹಾಡ?
ಕಿ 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 ಕಿ.
ಕಿಕಿ ಕಿಕಿ ಏನೋ ಹಾಡ ಹಾಡಲ್ಲ ಆಕಿನ ಮ್ಯಾಲ.
ಏನು ಸುದ್ದಿ ತುಂಬ ಕುಪ್ಪಿ ಎಲಿಬೇಡಿ ಕೆಳಕ್ಕೆ ದಬ್ಬಿ ಕಿ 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 ನಗ್ತಿ ಏಕೆ ಹಲ್ಲುಬ್ಬಿ, ಜೋರು ಮಾಡಿ ಜಂಬಲ್ ಕಾಳಿ ಸುಮ್ಮನೆಂದ್ರೆ ಸೊಂಟ್ರ ಗಾಳಿ ತಳ್ಳಕ್ಕು ಬಳ್ಳಕ್ಕು ಯಾಕಮ್ಮ ನೋಡಕ್ಕೆ ಚಂದವಿಲ್ಲ ಸಾಕಮ್ಮ.
ನೋಡು, ನಮ್ಮ ಮಮ್ಮಿಗೆ ಮಾತಾಡ್ಲಕ್ ಬರ್ಲಾಗ್ಯದ, ನಗಡಿ ಬಂದು ಹಾಡ ಹಾಡ್ತಾಳ ಮತ್ತದ್ರಾಗ. ಹ್ಮ್
ಮೊಮ್ಮಗಳಿಗೆ ಆಡ್ಸೋದೇ ಒಂದೊಂದು ಖುಷಿ, ಅದೇ ಒಂದು.
ಹ್ಮ್ ಕೂಸದ ಎತ್ಕೊಂಡು ತಿರ್ಗಾಡು ಮೊಮ್ಮಗಳು.
ಹ್ಞೂ
ಹ್ಮ್
ಎತ್ಕೊಳ್ಳೋದು ಇದ್ರೆ ನನಗೆ ಯಾರು ಎತ್ಕೊಂಡ್ರು ಸಾಕೇ ಅದ. ಒಂದೊಂದು ಕಾಲು ಒಂದೊಂದು ಕುಂಟಲ್ ಹಾಕಿ ಕೂತ್ಬಿಟ್ಟ ನಾನು.
ಖತರ್ನಾಕ್ ಇದ್ದೀರಿ ಮಮ್ಮಿ ನೀವು.
ಹ್ಮ್
ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ.
ಫುಲ್ ಅಮ್ಮಮ್ಮ ಹಾಡೋದ್ ಮೂಡ್ನ್ಯಾಗಳ ಇವತ್ತು. ಇದು ಕ್ಲೈಂಬಿಂಗ್ ಪ್ಲಾಂಟ್ ಅಮ್ಮ,
ಹ್ಮ್
ಮೇಲೆ ಹತ್ತೋದಿದು. ಅದಕ್ಕೆ ಬೀಳ್ಲಾಗತ್ತದ ಆ ಕಡೆ. ಇಷ್ಟ ಅಯ್ಯೋ ಇಷ್ಟೇ ಇದೆ, ಅಲ್ಲಿ ಬರಲ್ಲ. ಇನ್ನೊಂದು ತುಳಸಿ, ಇದು ತುಳಸಿ ಅಂತ ನೋಡಿ, ತುಳಸಿ ತಂದೇನೆ ತುಳಸಿ ಅಂತ ಇನ್ನೊಂದು ಇದು ಬೇಕಾಗ್ತದ ದಾರ ಸುತ್ತು ಸುತ್ತುಳಿ ಇನ್ನೊಂದು ತೊಗೊಂಬರ್ಲಾ? ನೆಲ್ಕಲ ನೋಡಿ, ನಿಮ್ಮ ಅಪ್ಪಗೆ ಹೇಳ್ಬೇಕಂದೆ ಅವರು ಫುಲ್ ಬ್ಯುಸಿ ಆಗ್ಬಿಟ್ರು ಕೆಲಸದಾಗ. ಅದಕ್ಕೆ ನಮ್ಮ ಕೆಲಸಗಳಿಗೆ ನಾವೇ ಮಾಡ್ಕೋಬೇಕು. ಕರೆಕ್ಟ್ ಆಯ್ತಾ?
ಹ್ಮ್
ಹ್ಞೂ, ಇಷ್ಟಿರ್ಬೇಕಲ್ಲ.
ಹ್ಮ್
ತುಂಬ ಎಳೆದ್ರೂ ಅದು ಇದಾಗ್ತದೆ. ಜಾಸ್ತಿ ಎಳೆದ್ ಬೇಡ, ಇಷ್ಟೇ ಮಾಡ್ಬಿಡಮ್ಮ ಅಲ್ಲ?
ಹ್ಮ್
ಸಾಕಾ?
ಹ್ಮ್
ಲೂಸ್ ಅದ ಇನ್ನೊಂದು ಚೂರು ಟೈಟ್ ಮಾಡಲಿ. ಇಷ್ಟಿರಲಿ.
ಇವಾಗ ಕರೆಕ್ಟ್ ಅದಕ್ಕೆ ಇದು ಸುತ್ಕೊಂಡು ಮ್ಯಾಲ ಹೋಗ್ತದ. ಈಗ ತುಳಸಿ ತೊಗೊಂಬಂದಿನಿ, ಅದೆಲ್ಲ ಹೋಗ್ಬಿಟ್ಟ ತುಳಸಿ ಹಾಕ್ಬೇಕಿಲ್ಲಿ. ಅದೆಲ್ಲ ಇದಾಗಿದೆ. ಇದು ಗಿಡ ಇಡದ ಇದು ಈ ಗಿಡ ಇದು ಟೊಮೆಟೊದದ ಅಂತ ಹೇಳಕತ್ತಾಳ ಅಮ್ಮಮ್ಮ, ಎದದನೋ ಗೊತ್ತಿಲ್ಲ. ಇದು ಇದು ಅದ್ರ ಮೇಲೆ ಈಗ ಇದು ಹೆಂಗ್ ಬಿದ್ದದಲ್ಲ ಇಲ್ಲಿ, ಅದ್ರ ಮ್ಯಾಲ ಬಿದ್ದು ಇದು ತುಳಸಿ ಹಾಳಾಗ್ಯದ. ಈಗ ಈಗ ಆ ಕಡೆ ಬೀಳೋದು ಅದೇ ತೆಗೆದು ಬಿಡ್ತೀನಿ ಸುಮ್, ಬೇಡ ಬೇಡ ಅದು ಎದ್ರದಾಕಿರ್ಲಾಕ. ಮಣ್ಣೆಲ್ಲ ಸ್ವಲ್ಪ ಲೂಸ್ ಮಾಡ್ಕೊಂಡೆಲ್ಲ ಇದಾಗ್ಯದ, ನೀರು ಹಾಕ್ಲಾರ್ದಕ್ಕ. ಒಂದೇ ದಿನ ನೀರು ಹಾಕಿಲ್ಲ ನೋಡಿ, ನಿನ್ನ ಮೊನ್ನೆ ಹಾಕಿನಿ ಸ್ವಲ್ಪ ಸ್ವಲ್ಪ, ಅಂದ್ರೆ ಮತ್ತೆ ಹಿಂಗಾಗ್ಯಾವ. ಅಂದ್ರೂ ಇದು ಬಿಚ್ಕೊಂಡದ ಇದು.
ಅಮ್ಮಮ್ಮ ಮಾಡಿದ್ದಾರೆ.
ಹ್ಮ್ ಇಲ್ಲಿ ನೋಡಿ, ಇದು ಮತ್ ಬೇರೆ ಗಿಡದ ಮೇಲೆ ಬಿತ್ತಂದ್ರ ಅದೆಲ್ಲ ಹಾಳಾಗ್ತಾವ ಗಿಡಗಳು. ಈಗ ಟೊಮೆಟೊ ಅಂತಿದೆ, ಟೊಮೆಟೊ ಅದೆಲ್ಲ ವಾಸನೆ ಹಂಗೆ ಅದ. ಫಸ್ಟ್ ನೀರ್ ಹಾಕಿ ಸ್ವಲ್ಪ ಲೂಸ್ ಮಾಡ್ಕೊಳಮ್ಮ, ಇವೆಲ್ಲ ಕಟ್ ಮಾಡ ಇರು. ಟೊಮೆಟೊ ಅಂತ ನಮ್ಮ ಅಮ್ಮ ಹೇಳ್ತಾಳ, ಬಟ್ ಇದು ನೋಡ್ರಿ ಹೆಂಗೆಗೋ ಅದ ಇದು. ಎಸದ್ ಬಿಡು, ಇದು ಎಸದ್ ಬಿಡಮ್ಮ ಇದಕ್ಕೆ.
ಹಿಂಗೆ ಹಾಕಿದೆ.
ಹಿಂಗೆ ಅದ.
ಎಲ್ಲಿ ಎಸಲಿ?
ಅಲ್ಲಿ ಅಲ್ಲಿಡು ಬಾಲ್ಕನ್ಯಾಗ, ಆ ಬಾಲ್ಕನ್ಯಾಗ ಡಸ್ಟ್ಬಿನ್ ಹತ್ರ ತೆಗಿತೀನಿ. ಹೆಂಗ್ ನಡೀತಾಳ
ಮುಂಜಾನೆ ಹಿಂಗೆ ಕೇಳ್ಕೊತಾರೆ ಈಗ.
ಅವ್ರ ಅಮ್ಮಮ್ಮ ಅಂತ ತೋರ್ಸಕತ್ತಾನ.
ಇದು ಹೊಟ್ಟೆ ಹಿಂಗೆ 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 ನಡೀತಾರೆ ಮೊದಲು. ಇಲ್ಲಿ ಹುಡುಕ್ತಾರೆ, ಇಲ್ಲಿ ಸಿಗಲ್ಲ ಮತ್ತೆ ಇಲ್ಲೇ ಮತ್ತೆ ಹಿಂಗೆ.
ಹ್ಮ್ ಆ ತಲೆ ಮೇಲೆ ಏನದ, ತಲೆ ಮೇಲೆ ಆಕಿ ಏನೂ ಇಲ್ಲ ಕಲ ನಿಂತಾಳೆ.
ಈಗ ಆಮೇಲೆ ನಿಮಗ್ ಕೇಳತ್ತಲ್ಲ, ಹಿಂಗ್ನು ಬರಕ್ ಬರ ಇಲ್ಲ ಒಂದ್ ಅದೆಲ್ಲಿ ಸಿಗಲ್ಲ ಆಕೆ.
ಹ್ಮ್ ಮತ್ತೊಂದ್ ಹೆಜ್ಜೆ ಈ ಕಡೆ ಬರ್ಬೇಕತ್ವಲ್ಲ.
ಮತ್ತೆ ಹಿಂಗ್ ಗೊತ್ತಾರ ವಾಪಸ್.
ಹಾ ಮಮ್ಮಿ, ಹ್ಮ್ ಹೆಂಗ ಹಂಗಸ್ತಾನ ನೋಡ್ ಮಮ್ಮಿ ನಿಂಗ.
ಹ್ಮ್
ಸ್ಕೂಲ್ ಟೈಮ್ ಆಗ್ಯದ,
ಇನ್ನ ಅರ್ಧ ತಾಸು.
ಪೌಣೆ ಏಳು ಆಗಿಲ್ಲ, ಇನ್ನ ಆರು ನಲ್ವತ್ತಾಗ್ಯದ. ಮುಂಜಾನೆ ಎದ್ದು ಇದು ಮಾಡ್ತಾನ,
ಹೆಂಗಿದ್ರು ಏಳು ಹತ್ತಕ್ಕೆ ಬಿಡ್ತೀನಿ, ನನ್ನ ಫ್ರೆಂಡ್ ಬರೋಣ.
ಇವತ್ತು ಬರ್ತಾನಂತ.
ಹ್ಮ್.
ಈಗ ಶುಗರ್ ಅದ ಹ್ಞೂ ಅಂತೇಳಿ ತಿನ್ಬೇಡ ಅಂದ್ರೆ ಈಗ ಅವ ಆರ್ಸ್ಕೊಂಡು ಕೂತ್ ತಿನ್ಲಾಗತ್ತಾಳ ಈಗ. ಹಾ
ಈಗ ಅದಕ್ಕೆ ಶೇಂಗಾ ಪುಟಾಣಿ ತಿನ್ನತ್ತೀನಿ.
ಸೊಲ್ಲೆ ಬಿಡ್ತಾರೆ. ನಿನ್ನೆ ಹಾಡ ಹೇಳ್ದೆ, ಹಾಡು ಬೇಡವಾ, ಹೋಲ್ ಬಿಡು ಹೋಲ್ ಬಿಡು ಅಂದ್ರೆ ಕೇಳಿಲ್ಲ. ಹಾಡ ಹಾಡಾಳ, ದನಿ ಅನ್ನೋದು ಪೂರ ಹೋಗ್ಬಿಟ್ಟದ ಇವತ್ತು ನಿನ್ನ ರಾತ್ರಿನೇ. ಹ್ಞೂ ಇವತ್ತು ಯಾವ ಫೋನ್ ಬಂದರೂ ಮಾತಾಡಪ್ಲೇ ಇಲ್ಲ, ಇವತ್ತು ಯಾವ ಫೋನಿಗೂ ಅಟೆಂಡ್ ಮಾಡಪ್ಲೇ ಇಲ್ಲ ಮಮ್ಮಿ. ಯಾಕಂದ್ರೆ ಈಕಿನ ಮಾತು ಅವ್ರಿಗೆ ಯಾರಿಗೂ ಕೇಳ ಅಂತಾಳ. ಆಯಿತು, ಮಾತಾಡ ಮಮ್ಮಿ ಅಂಜರ ಮಾತಾಡು. ಹೆಂಗೆ ಅನ್ಸಕತ್ತದ ನಿನಗೆ?
ಏನಿಲ್ಲ, ಅದೇನ ಅಂತಾರಲ್ಲ, ಬೆಕ್ಕಿಗೆ ಚಲ್ಲಾಟ ಇಲಿ ಪ್ರಾಣ ಸಂಕಟ. ಹಂಗ ನನಗೆ ತ್ರಾಸ ಆಗ್ತೀನಿ, ನಗು ಹೊಂಟ.
ಅಲ್ಲ, ಈಗ ಬೈಯೋರು ಇದ್ರಂದ್ರೆ ಹಿಂಗೆ ಆಯ್ತಂದ್ರೆ ಎಷ್ಟು ನೆಮ್ಮದಿ ಅನ್ನಿಸ್ತದ ಗೊತ್ತಾ? ಎರಡು ದಿನ ನೆಮ್ಮದಿಲಿಂದ ಇರ್ಬೋದಲ್ಲಪ್ಪ ನಂಗೆ ಆಗ್ಬಿಡ್ತದ. ನಂಗೆ ನೀ ಬೈಯಲ್ ಬಿಡು, ಬೈದ್ರೆ ಮತ್ತೆ ಸಮಿಗೆ ಬೈತಿರ್ತೀವಿ ಅವತ್ತು ನೋಡ್ರು. ಹ್ಞೂ ಸಾಕು ಬಿಡು ಮಮ್ಮಿ, ತಿನ್ಬೇಡ.
ನಾ ಬೈದಿಲ್ಲ ಅಂದ್ರೆ ನಿನ್ನ ಗಂಡ ನಾ ಬೈದಿನಿ ಅಂತ ಹೇಳ್ತಾರ, ನೀ ಬೈದಿನಿ ಅಂತ ಹೇಳ್ತೀನಿ.
ಅವ್ನಿಗೆ ಹೇಳ ಹೇಳೋ ಮಾತುಗಳೇ ನಮಗೆ ಬೈದಂಗೆ ಅನ್ನಿಸ್ತಾವ, ಏನು ಮಾಡ್ಬೇಕು? ಹ್ಞೂ ಈ ವಿಡಿಯೋ ನಿನಗೆ ಪ್ರೂಫ್ ನೋಡಮ್ಮಿ, ನಿನ್ನ ದನಿ ಹೋಗಿದ್ದಕ್ಕೆ. ತಿನ್ನು ತಿನ್ನು, ನಾ ಏನು ಬೈಯಲ್, ತಿನ್ನು. ಏಟಕ್ಕಾಗಲ್ಲ ಶುಗರ್, ಮತ್ತೆ ಹೋಗಿ ಗೋಲಿ ತೊಂಬರಮ್ ಚೇಂಜ್ ಮಾಡ್ಕೊಂಡು.
ಸಕ್ಕರೆ ತಿಂದಿಲ್ಲ.
ಹ್ಞೂ
ಪುಟಾಣಿ ಪುಟಾಣಿ ಶೇಂಗಾ.
ಪುಟಾಣಿ ಶೇಂಗಾ ತಿಂದಿ, ಪುಟಾಣಿ ಶೇಂಗಾ ತಿಂದಾಳ ಅಂತ ಗೈಸ್. ಚಲೋ ಬಾಯ್ ಮಾಡು.
Hi guys.
ನೋಡಿದ್ರಲ್ಲ ಏನೇನಾಯ್ತು ಅಂತ ಹೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.